ನೋಡಿ, ಈಗ ನಾವೇನು ಮಾಡೋಕ್ಕಾಯ್ತಿಲ್ಲ, ಕೊನೆಗೊಂದು ನಿರ್ಧಾರ ತಗೊಂಡಿವಿ. ಈ ನಿರ್ಧಾರ ಪ್ರಕಾರನೇ ನಡೀರಿ, ಇನ್ನೇನು ಮಾಡೋಕ್ಕಾದದು? ನೋಡು ಮೀನಾ, ನಿನಗೂ ಗಂಡ ಮಕ್ಕಳು ಹೆಂಡ್ತಿ, ಈ ಗಂಡ ಮಕ್ಕಳು ಅಂತ ಏನೂ ಇಲ್ಲ, ಏನು ಸಂಸಾರ ಅನ್ನೋದಿಲ್ಲ. ಇನ್ನು ನಿಮ್ಮ ಅವ್ವ ಒಂದೇ ಇರೋದು. ಇನ್ನು ಶಿವಣ್ಣನಿಗೂ ಮಕ್ಕಳು ಮರಿ ಇಲ್ಲ, ಇದ್ರೂ ಜೊತೆಗಿಲ್ಲ. ಅವರೆಲ್ಲ ಅವ್ರವ್ರ ಪಾಲಲ್ಲಿ ಅವ್ರವ್ರು ಅವ್ರು ಹೆಂಗೋ. ಸುಮ್ಮನೆ ಯಾಕೆ ಇಬ್ರಿಗೂ ಒಬ್ರೊಬ್ರು ಸಹಕರಿಸ್ದಂಗೆ ಆಯ್ತದೆ. ನಿಮ್ಮವ್ವನು ನಿಮ್ಮ ಜೊತೆಗೆ ಇತ್ಕೋತದೆ. ಬೇಕಾರೆ ಹೋಗು, ಹೋಗಿ ಜೀವನ ಪೌಡ ಮಾಡ್ಕೊಂಡು ಹೋಗು. ಈಗಲೇ ಬೇಕಾದಷ್ಟು ಕಥೆನೆಲ್ಲ ಮಾಡ್ಕೊ ಕೂತಿದ್ದಿ. ಶಿವಣ್ಣ ಅದನ್ನೆಲ್ಲ ಲೆಕ್ಕಿಸ್ತಾನೆ, ನಿನ್ಗೊಂದು ಬಾಳ್ ಕೊಡ್ತೀನಿ ಅಂತ ಬಂದವನೇ, ಮುಂದೆ ಬಂದವನೇ. ಏನೋ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಜೀವನ ಪಾವನ ಮಾಡ್ಕೊಂಡು ಹೋಗಿ ಹೋಗಿ. ಸುಮ್ಮನೆ ತಲೆಗೆಲ್ಲ ಕೆಡ್ಸ್ಕೊಳಕ್ಕೆಲ್ಲ ಹೋಗ್ಬೇಡಿ, ನೆಮ್ಮದಿಯಿಂದ ಹಿರಿ ಹೋಗಿ ಜೀವನ ಮಾಡ್ಕೊಂಡು. ಇನ್ನೆಷ್ಟು ದಿವಸ ಕಂಟ ಹಿಂಗೆ ಅಡಿಯೇ ಮೀನಾ? ಈಗ್ಲಾರುವೆ ಅಚ್ಚುಕಟ್ಟಾಗಿ ಶಿವಣ್ಣನ ಜೊತೆಗೆ ನೆಮ್ಮದಿಯಿಂದ ಜೀವನ ಕಳ್ಕೊಂಡು ಹೋಗು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ. ಮದುವೆ ಅನ್ನೋದು ದೇವರು ಮೊದಲೇ ನಿಶ್ಚಯ ಮಾಡ್ಬಿಟ್ಟಿದ್ದಾನಂತೆ. ಮೇಲೆ ಹೆಂಗೆ ಬರ್ದಿರ್ತಾರೆ ಹಂಗೆ ಆಗೋದು. ಅದು ಹಣೆಲಿ ಬರ್ದಿರೋದಕ್ಕೆ ಹಿಂಗೆ ನೀನು ಶಿವಣ್ಣನ ಮದುವೆ ಆಗಿರೋದು. ಅದು ಹೆಂಗಾರು ಆಗಿರ್ಬೋದು, ಕಾರಣ ಏನಾರು ಇರಲಿ, ಮದುವೆಯ ನೀನಾರು ಆಗಿರು, ಬಲವಂತದಿಂದನಾರು ಆಗಿರ್ಲಿ, ಏನಾರು ಆಗಿರ್ಲಿ, ಮೇಲೆ ಭಗವಂತ ಬರೆದು ಬಿಟ್ಟಿರ್ತಾನೆ ಇವ್ರಿವ್ರಿಗೆ ಇವ್ರಿವ್ರೇ ಅಂತ. ಇನ್ನೇನು ಮಾಡೋಕ್ಕಾಗದು, ಎಲ್ಲ ಹಣೆ ಬರ್ದ ಇದ್ದಂಗೆ ಆಯ್ತದೆ. ಅದು ಅಲ್ದನೆ ಶಿವಣ್ಣ ಏನು ಅವು ಅಚ್ಚುಕಟ್ಟಾಗಿ ನೋಡ್ಕೊತಾನೆ. ನಿನಗೂ ಮೊದಲು ಮದುವೆ ಆಗಿತ್ತು, ಏನೋ ಹಂಗಾಯಿತು. ಒಂದೆರಡು ಒಬ್ಬರು ಸಾಸರೆ ಬೇಡವಾ ನಿನಗೂ? ಹೋಗಿರು ಹೋಗು, ಇನ್ನೇನು ಮಾಡೋಕ್ಕಾಗದು. ಶಿವಣ್ಣನಿಗೂ ಭಾರಿ ಆಸೆ ಇದೆ, ನೀನು ಹಿಂಗೆ ಹಠ ಮಾಡ್ತಾ ಕೂತ್ಕೋಬೇಡ. ಇದೇ ನಿರ್ಧಾರ, ಹೋಗಿ ಅಚ್ಚುಕಟ್ಟಾಗಿ ಜೀವನ ಪಾವನ ಮಾಡ್ಕೋಗು. ಇಲ್ಲಾಂದರೆ ಏನಕ್ಕೆ ಇಷ್ಟ ಇಲ್ಲ ಏನು ಎತ್ತ ಅಂತ ಅದನ್ನೂ ಹೇಳಲಿಲ್ಲ. ಅಲ್ಲ, ಶಿವಣ್ಣ ಬಂದು ಕಾಟ ಕೊಡ್ತಾವನೆ ಅಂತ ಹೇಳುವೆ, ಇಷ್ಟ ಇಲ್ಲ ಅನ್ನೋಳು. ನಿಮ್ಮ ಮದುವೆ ಆಗೋಗದೆ ನೋಡು ಮೀನಾ, ಮದುವೆ ಆಗ್ಬಿಟ್ಟದೆ, ನೀನು ಮಾಡೋಕ್ಕಾಯ್ತಿಲ್ಲ. ಹೋಗು, ಅಚ್ಚುಕಟ್ಟಾಗಿ ಜೀವನ ಪಾವನ ಮಾಡ್ಕೊಂಡು ಹೋಗು ಹೋಗು. ಇನ್ನೇನು ಮಾಡೋಕ್ಕಾಯ್ತಿಲ್ಲ ಕತೆ, ಇನ್ನೇನು ನ್ಯಾಯ ತೀರ್ಮಾನ ಮಾಡ್ತಾ ಕೂತ್ಕೊಳ್ಳೋದು. ನೋಡು ಶಿವಣ್ಣ, ಅಚ್ಚುಕಟ್ಟಾಗಿ ನೋಡ್ಕೊ ಇವಳನ್ನ.
ಅಲ್ಲ ಕಣ ಯಜಮಾನ್ರೆ, ಏನು ಹೇಳ್ತಾ ಇದ್ದೀರಿ ನೀವು? ನಂಗೆ ಇಷ್ಟ ಇಲ್ಲ ಅಂತ ಅಷ್ಟ್ರ ಮಟ್ಟಿಗೆ ಹೇಳ್ತಾವ್ನಿ. ನನ್ಗೆ ಇಷ್ಟ ಇಲ್ಲ, ನನ್ನ ಮದುವೆ ಹೈಕಿಲ್ಲ ಅಂತವ ಹೇಳಿದ್ರು ನೀವು ಅರ್ಥ ಮಾಡ್ಕೊಳ್ದೇನೆ, ಹೇಳದ್ ಮಾತು ಕೇಳ್ದೇನೆ ನೀವು ಅವನೇ ಮದುವೆ ಆಗು ಆಗು ಅನ್ಕೊಂಡು ಆಟ ಮಾಡ್ತಾ ಕೂತಿದ್ದೀರಲ್ಲ, ಅವನ ಜೊತೆ ಸಂಸಾರ ಮಾಡ್ಕೊಂಡು ಹೋಗು ಅಂತವ. ಇದು ಯಾವ ನ್ಯಾಯ? ನನ್ಗೆ ಇಷ್ಟ ಇಲ್ಲ ಕಣ ಯಜಮಾನ್ರೆ, ನಂಗೆ ಇಷ್ಟ ಇಲ್ಲ, ನಾನು ಒಯ್ಕಿಲ್ಲ. ನಾನು ಯಾಕೆ ಹೋಗನೆ? ನಾನು ಒಯ್ಕಿಲ್ಲ. ಏನೇನೋ ಆಯ್ತು, ಅದಕ್ಕೆ ನಾನು ಹೋಗಿ ಅವ್ನಿಗೆ ತಾಳಿ ಕಟ್ಟೋ ತಕ್ಷಣ ಎಡ್ತಿ ಅನ್ಬಿಟ್ಟು ಹೋಗಿ ನಿಂತ್ಕೊಳ್ಳೋಣ ನಾನು? ಬೇಕಾಗಿಲ್ಲ ನನಗೆ, ಒಂಚೂರುವೆ ಮನಸ್ಸು ಒಪ್ಪಿಲ್ಲ. ಮನ್ಸಿಗೆ ನಂಗೊಂದು ಸ್ವಲ್ಪನೂ ಹಿಡಿಸಿಲ್ಲ. ನನ್ಗೊಂದು ಗಂಡನೂ ಬೇಡ, ಏನು ಬೇಡ, ಬೇಕಾಗ್ಲೇ ಇಲ್ಲ ನನಗೆ. ಬೇಕಾದ್ರೆ ಬೀದಿ ಬಿಕಾರಿಯ ತಂದಿ ಬೇಕಾದ್ರೆ ಮದುವೆ ಆಗುವಂತ ಅಂದ್ಬಿಡಿ ಕೊನೆ ಪಕ್ಷ. ನಾನು ಆಗಕ್ಕೆ ರೆಡಿ ಆಗಿವ್ನಿ. ಅರೆ ಇವನು ಮಾತ್ರ ನಾನು ಮದುವೆ ಒಯ್ಕಿಲ್ಲ, ನನ್ನ ಜೀವನ ಮಾಡಕ್ಕೆ ಐಕಿಲ್ಲ ನನ್ನ ಜೊತೆ. ನಾನು ಮಾಡಕ್ಕಿಲ್ಲ ಅಂದರೆ ಮಾಡಕ್ಕಿಲ್ಲ, ಸುಮ್ಮನೆ ಹಿಂಸೆ ಮಾಡಕ್ಕೆ ಬರಬೇಡಿ ನೀವು. ಅಲ್ಲ, ಯಜಮಾನರು ಒಂದು ಒಳ್ಳೆ ತಂದಿಂದ ಒಂದು ಒಳ್ಳೆ ನ್ಯಾಯ ತೀರ್ಮಾನ ಕೊಡ್ತಾರೆ, ನಮಗೆ ಒಂದು ನ್ಯಾಯ ಕೊಡಿಸ್ತಾರೆ ಅಂತಂದ್ರೆ ನೀವು ನೋಡಿದ್ರೆ ಹೋಗಿ ಅವನ ಜೊತೆನೇ ಬಾಳಾಟ ಮಾಡು ಮೀನಾ, ಬದುಕಾಟ ಮಾಡು ಮೀನಾ ಅಂತ ಹೇಳ್ತಾ ಕೂತಿದ್ದೀರಲ್ಲ. ನಾನಂತೂ ಒಯ್ಕಿಲ್ಲ ಕಣ ಯಜಮಾನ್ರೆ, ನಾನು ಒಯ್ಕಿಲ್ಲ. ಏನಾರು ಮಾಡ್ಕೊಳ್ಳಿ, ನಾನಂತೂ ಒಯ್ಕಿಲ್ಲ. ನಂಗೆ ಸಾಕಾಗ್ಬಿಟ್ಟದೆ ಅವ್ರ ಜೊತೆಗೆ ಆಡಿ ಆಡಿ. ಅಲ್ಲ, ಇದೇನೋ ಬೇಕು ಅಂತ ಏನು ಮಾಡಿಲ್ಲ, ಇದನ್ನ ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗೋಯ್ತು.
ಏನು ಮಾತಾಡ್ತಾ ಇದ್ದೀ ಮೀನಾ? ಹೇಳಲಿಲ್ವಾ ನಿನಗೆ? ಸುಮ್ಮನೆಯ ಆದೆಯ ನಿನಗೆ ಮದುವೆ ಆಗದೆ. ನಾವು ಒಂದು ನಿರ್ಧಾರ ತಗೊಂಡಿರೋದು, ನೀನು ಊರ ಮಗಳು, ನಿನಗೂ ಒಂದು ಜೀವನ ಸಿಗಬೇಕು. ಏನೋ ತಪ್ಪು ಮಾಡಿರ್ತೀರಿ, ತಪ್ಪು ಮಾಡ್ದಾರವ್ರು ಯಾರಿದ್ದರು ನಿನ್ನ ಕತೆ ಹೇಳ್ಕೊಬಂದ್ರೆ ಸಾವಿರಾರದೆ. ಮದುವೆ ಆದೆ, ಅಚ್ಚುಕಟ್ಟಾಗಿ ಬಾಳ್ನಿಲ್ಲ, ಗಂಡನ ಜೊತೆಗೆ ಜಗಳಾಡ್ಕೊ ಬರೋದು, ಕೊನೆಗೆ ಅವನು ಸತ್ತೋದ. ಅವನ ಜೊತೆನೂ ಬಿಟ್ಬಿಟ್ಟು ಇಲ್ಲಿ ಮನೆ ಊರಿಗೆ ಬಂದೆ. ಊರಲ್ಲಿ ಎಲ್ಲರೂ ನಿನಗೆ ಬೆಳೆ ತೋರ್ಸ್ಕೊ ಮಾತಾಡೋದು. ಈಗ ರಮೇಶನ ವಿಚಾರ ಎಲ್ಲವ ನಿಂಗೆಲ್ಲ ಹಾಕುತ್ತದೆ ಕತೆ. ಅದೆಲ್ಲ ಬಿಟ್ಟಾಕ್ಬಿಟ್ಟು ಹೆಂಗೋ ಮದುವೆ ಆಗಿದೆಯಲ್ವಾ ಶಿವಣ್ಣನ, ಶಿವಣ್ಣ ಏನೋ ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅಂತ ಕೂತವನೆ. ಅವನು ನಿನ್ನ ಮೇಲೆ ಜೀವನೇ ಮಡಿಕೊಂಡವನೆ. ಹೋಗಿ ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗು ಹೋಗು, ನಿನಗೂ ಒಂದು ಭಾಳ ಸಿಗ್ತದೆ. ಅಲ್ಲ, ಬಂದಿರೋ ಅವಕಾಶನ ಅದಕ್ಕೆ ಹಂಗೆ ಕಳ್ಕೊಳಕ್ ಹೋದಿ ನೀನು? ಯಾರು ಹಿಂಗೆ ಅಂದರು ಈಗ? ನೀನು ಹೋಗಿ ಮದುವೆ ಮಾಡ್ಕೊತೀನಿ ಅಂದರೆ ಯಾರು ತಾನೇ ಒಪ್ಪರು? ನೀನು ಮೊದಲೇ ಮದುವೆ ಆಗಿರೋಳು, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಅದಕ್ಕೆ ಶಿವಣ್ಣ ಬಂದವನೇ ಅವನೇ. ನಾವು ಇಷ್ಟಪಡೋರ್ಗಿಂತ ನಮ್ಮನ್ನ ಇಷ್ಟಪಡೋರ್ ಜೊತೆ ಬಾಳಿ ಬದುಕಬೇಕು ಕಣ್ಮೀನಾ. ನಿನಗೆ ಗೊತ್ತಾಯ್ಕಿಲ್ಲ ಕತೆ, ಹೇಳು ನೀನೇಯಾ. ಅಲ್ಲ, ಮಗಳು ಬೇಡ ಬೇಡ ಅಂತವಳೆ, ನೀನು ಸುಮ್ಮನೆ ಹಂಗೆ ನಿಂತಿದ್ಯಲ್ಲಕ್ಕ, ಏನು ಹೇಳು ನೀನು? ನಿನ್ನ ಮಗಳಿಗೆ ಬುದ್ಧಿವಾದವ ವಸಿಯ.
ಅಲ್ಲ ಕಣೇಜ್ಮರೆ, ನಾನು ಏನು ಬುದ್ಧಿವಾದ ಹೇಳನೆ? ನೀವು ಕೊಟ್ಟಿರೋ ತೀರ್ಪು ಸರಿಯಾಗಿಲ್ಲ ಕಂತ ತಕೊಳ್ಳಿ. ನಿಮ್ಮ ನಿರ್ಧಾರ ಅಂತೂ ನಾನಂತೂ ಒಪ್ಪಕ್ಕಿಲ್ಲ. ಹ್ಞೂ, ನಿಜವಾಗ್ಲೂ ನಿಮ್ಮ ನಿರ್ಧಾರ ಅದಲ್ಲ, ಈ ನಿರ್ಧಾರ ಮಾತ್ರವ ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಭಾರಿ ಬೇಜಾರಾಗ್ಬಿಟ್ಟದೆ ನನಗೆ. ಅಲ್ಲ ಕಣೇಜ್ಮನ್ರೆ, ನೀವು ಹಿಂಗೆ ಮಾಡ್ತಾ ಕೂತಿದ್ದೀರಲ್ಲ ನೀವು, ಸರಿಯಾ? ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ನೀವು? ನನ್ನ ಮಗಳಿಗೆ ಇದು ಸರಿಯಾದ ನ್ಯಾಯವಾ? ನಾವೆಲ್ಲೋ ಒಂದು ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ತಕ್ಷಣವ, ಅಲ್ಲ ನೀವು ಹಿಂಗೆ ನ್ಯಾಯ ತೀರ್ಪು ಕೊಟ್ಬಿಟ್ರೆ ಯಾರು ಏನು ಮಾಡ್ರು ಬೇರೆ ಇನ್ನೊಬ್ರು ಇನ್ನೊಬ್ರು ಬಂದ್ಬಿಟ್ಟು ಇನ್ನೊಂದು ಹೆಣ್ಣಿಗೆ ತಾಲಿ ಕಟ್ತಾರೆ. ಆಗ ಅವ್ರಿಗೂ ಜೊತೆಗೆ ಕಳಿಸ್ಬಿಟ್ಟಿರ, ಹೆಂಗೋ ತಾಲಿ ಕಟ್ಟಾಗದೆ ಜೊತೆಗಿರಿ ಅಂದ್ಬಿಟ್ಟು ಇಷ್ಟ ಇಲ್ದವ್ರುವೆ ಇದು ಯಾವ ನ್ಯಾಯ ತೀರ್ಪು ಅಂದ್ಬಿಟ್ಟು ತೀರ್ಮಾನ ಮಾಡ್ತಾ ಇದ್ದೀರಿ ನೀವು? ಅಲ್ಲ ಕಣೇಜ್ಮನ್ರೆ, ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟ ಹಂಗೆ ನಮ್ಮ ಮೇಲೆ ಹಿಂಗೆ ಮಾಡ್ತಿರೋದು ನೀವು, ಅಪವಾದ ಒರೆಸ್ತಿರೋದು.
ಇಲ್ಲ ಕಣ್ಮೀನಾ, ಅರ್ಥ ಮಾಡ್ಕೊ ನೀನು. ನಮ್ಮ ಮಗ್ಳಂಗೆ ನೀನುವೇ. ಶಿವಣ್ಣ ಅಚ್ಚುಕಟ್ಟಾಗಿ ನೋಡ್ಕತಾನೆ. ನಮ್ಮ ಮದುವೆ ಆಗಿದಿ, ತಾಲಿನೂ ಕಟ್ಟದೆ. ತಾಲಿ ಕಟ್ಟಿದ್ಮೇಲೆ ಅದನ್ನ ಕಿತ್ತಾಕಕ್ಕೆ ಊರು ದೊಡ್ಡವರಾಗಿ ಕಟ್ಟಿರೋ ತಾಲಿಯ ಕಿತ್ತಾಕ್ಬಿಟ್ಟು ಇರ್ಸಕ್ಕೆ ಹೆಂಗ್ ತಾನೇ ಮನ್ಸು ಬಂದದು? ನೀನು ಸುಮ್ಮನೆ ಅದಕ್ಕೆಲ್ಲ ತಲೆ ಕೆಡ್ಸ್ತಾ ಕುತ್ಕೋಬೇಡ. ಏನು ಆಯ್ಕಿಲ್ಲ ಕತೆ, ಏನು ಏನಾಗೋದದು? ಹೋಗು, ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗು. ಏನು ಮರ್ಯಾದೆ ಗಿರ್ಯಾದೆ ಕೊಡೋದಿದ್ರೆ ಹೋಗಿ ಸಂಸಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗು. ಇಲ್ವಾ ಏನಾರು ಮಾಡ್ಕೊಳ್ಳಿ, ಇಲ್ಲಿ ಕೇಳಕ್ಕೆ ಬರಬೇಡಿ. ನ್ಯಾಯ ತೀರ್ಪು ಕೊಟ್ಟಿವ್ನಿ, ಅದು ಅಲ್ದನೆ ಈಗ ಸರಿ ಆಯ್ತದೆ. ಜಗಳ ಕಾಲ ಯಾರಿಗೆ ಬರೋಕಿಲ್ಲ. ಹಂಗಂದ್ಬಿಟ್ಟು ನಮ್ಮ ಕಾಲದಲ್ಲೆಲ್ಲವ ಏನು ಇಷ್ಟ ಕಷ್ಟ ಕೇಳ್ಬಿಟ್ಟೆ ಮದುವೆ ಮಾಡೋರ? ಸುಮ್ಮನೆ ತೋರಿಸ್ತವ್ರನ್ನ ಮದುವೆ ಆಗೋರು, ಆಮೇಲೆ ಅವರು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿ ಹೋಗೋರು. ನೀನೇ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಎಲ್ಲ ಸರಿ ಆಯ್ತದೆ. ಹೋಗು ಹೋಗು, ಶಿವಣ್ಣನ ಜೊತೆಗೆ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ನೆಮ್ಮದಿಯಾಗಿ ಇರು ಹೋಗು. ಸುಮ್ಮನೆ ತಲೆಗಿಲ್ಲ ಕೆಡ್ಸ್ಕೊಬೇಡ. ಅದಕ್ಕೆ ತಲೆ ಕೆಡ್ಸ್ಕೊಂಡು ನಿಂತ್ಕೊಂಡು ನೀನು ಹೇಳಿಲ್ವಾ, ತಲೆಗಿಲ್ಲ ಕೆಡ್ಸ್ಕೊಬೇಡ, ನೆಮ್ಮದಿಯಿಂದ ಇರುವಂತವ, ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ಓ ಸರಿ ಕಣೇಜ್ ಯಜಮಾನ್ರೆ, ಒಳ್ಳೆ ತೀರ್ಮಾನನೇ ಕೊಟ್ರಿ ನೀವು. ನನಗಂತೂ ಭಾರಿ ಖುಷಿ ಆಯಿತು. ಏನಾರು ಆಗಲಿ ಒಳ್ಳೆ ತನವಾಗಿ ಒಳ್ಳೆ ನಿರ್ಧಾರ ತಗೊಂಡಿದ್ದೀರಲ್ಲ, ಅದೇ ನಾನು ತಲೆ ಕೆಡ್ಸ್ಕೊಬೇಡಿ ಬಿಡಿ. ಮೀನನ್ನ ನಾನು ಮಾರಾಣಿಯಾಗಿ ನೋಡ್ಕೊತೀನಿ, ಅದ್ರ ಬಗ್ಗೆ ಒಂದು ಮಾತು ಬೇಡ. ಮೀನಾ ನನ್ನ ಕಂಡ್ರೆ ಆಸೆನೇ, ಆದ್ರೆ ಅವಳು ಹೇಳ್ಕತೆ ಇಲ್ಲ ಅಷ್ಟೇ.
ಬುಡಿ ಬೇಕಾರೆ ಬುಡು ಮೀನ, ತಲೆ ಕೆಡ್ಸ್ಕೋಬೇಡ. ನಿಮ್ಮ ಅವ್ವನ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ದಿ ತಾನೇ, ಅತ್ತೆ ಅಮ್ಮನ ಬಗ್ಗೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ಬೇಕಾದ್ರೆ ನಮ್ಮ ಜೊತೆಗೆ ಇರ್ಸ್ಕೊಳ್ಳೋದ, ನಾನೇ ಬೇಕಾದ್ರೆ ತಂದಿ ಪಂದಿ ಹಾಕ್ತೀನಿ. ಅಚ್ಚುಕಟ್ಟಾಗಿ ನೋಡ್ಕಿಡ್ಕೊಂಡು ಮಾಡ್ಕೊಂಡು ಹೋಗೋಕ್ಕಾಯ್ತದೆ. ಅದ್ರಲ್ಲೇನು ಅಲ್ಲ, ನಾ ಏನು ನೋಡ್ಕೊಳಕಿಲ್ಲ ಅಂದ. ತಲೆ ಕೆಡ್ಸ್ಕೊಬೇಡ ನಿಮ್ಮ ಅವ್ವನ ಬಗ್ಗೆ. ನಿಮ್ಮ ಅವ್ವನ ಬಗ್ಗೆ ಹಂಗೆ ಅಂದ್ಬಿಟ್ಟು ನಿನ್ನ ಮದುವೆ ಆಗಕ್ಕೆ ಒಪ್ತಾ ಇಲ್ಲ ಅಲ್ವಾ ಅಷ್ಟೇಯ? ನನಗೆ ಗೊತ್ತಿಲ್ವಾ ನೀನು ಯಾಕೆ ಹಿಂಗೆ ಆಡ್ತಿದ್ದಿ ಅಂತ. ಬಿಡು, ತಲೆಗಿಲೆ ಕೆಡ್ಸ್ಕೊಬೇಡ, ನೆಮ್ಮದಿಯಿಂದ ಇರೋದ. ಯಜಮಾನ್ರುಗಳೇ, ಬನ್ನಿ ಮನೆಗೆ, ಊಟಕ್ಕೆ ಹೋಗಿ ಊಟ ಮಾಡ್ಕೊಂಡು ಹೋಗಿರಂತೆ. ಅಯ್ಯೋ ಹೋಗ್ರಪ್ಪ, ಮೊದಲು ನೀವು ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋದ್ರೆ ಅದೇ ಸಾಕು ಕತೆ. ಅದೇ ಊಟ ಗೀಟ ಎಲ್ಲವ, ಊಟ ಗೀಟ ಏನು ಬೇಡ ಕತೆ. ನೀವು ಅಚ್ಚುಕಟ್ಟಾಗಿ ಜೀವನ ಮಾಡ್ಕೋದ್ರೆ ಅದೇ ಖುಷಿ ಸಂತೋಷ ಕತೆ. ಇನ್ನೇನು ಮೀನಾ? ಇಲ್ಲ ಅಂದರೆ ನೋಡು ಮೀನಾ, ಅದೇಕಿಷ್ಟ ಇಲ್ಲ ಅದನ್ನಾರು ಹೇಳು, ಅದಕ್ಕಿಷ್ಟ ಇಲ್ಲ. ಬೇಕಾದ್ರೆ ಏನಾರು ಏರ್ಪಾಡು ಮಾಡೋಕ್ಕಾಯ್ತದೆ, ಏನೋ ನ್ಯಾಯ ತೀರ್ಮಾನವ ಬೇಕಾದ್ರೆ ಏನಾದ್ರು ಮಾಡೋಕ್ಕಾಯ್ತದೆ. ಅದಕ್ಕೆ ಇಷ್ಟ ಇಲ್ಲ ಶಿವಣ್ಣನ ಕಂಡ್ರೆ? ತಾಲಿ ಕಟ್ಸ್ಕೊಳ್ಳೋ ಗಂಟ ಸುಮ್ಮನಿದ್ದೆ ಅಲ್ಲ, ತಾಲಿ ಕಟ್ಸ್ಕೊಳ್ಳೋ ಹೊತ್ತಲ್ಲಿ ಏನು ಮಂಕ್ಬುದ್ಧಿ ಬಂದಿತ್ತಾ? ಮಂಕ್ಬುದ್ಧಿ ಬೇಡ ಅಂತಂದುವೆ ಇಲ್ಲ ಅಕ್ಕಪಕ್ಕದಲ್ಲಿ ಯಾರ್ಯಾರು ಇರ್ತಿದ್ರು ಹೇಳುವೆ. ಅದು ಬಿಟ್ಬಿಟ್ಟು ನೀನು ಹಿಂಗೆ ಆದರೆ ಚೆನ್ನಾಗಿರಕ್ಕಿಲ್ಲ ಕಣ್ಮೀನ. ಸುಮ್ಮನೆ ವರ್ಷಕ್ಕೆ 12 ಸಲ ನ್ಯಾಯ ತೀರ್ಮಾನ, ನಿಂದೇ ನ್ಯಾಯ ತೀರ್ಮಾನ ಮಾಡೋದಾಯ್ತದೆ. ಊರಲ್ಲಿ ನಿಂದೇ ಬರೀ ಜಾಸ್ತಿ ನ್ಯಾಯ ತೀರ್ಮಾನ ಆಗಿಲ್ಲ ಇರೋದು. ಈಗ್ಲಾರು ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗು. ಹಳೇದ್ನೆಲ್ಲ ಮರ್ತ್ಬಿಟ್ಟು ಒಂದು ಒಳ್ಳೆ ಜೀವನ ಕಟ್ಕೊಂಡು ಹೋಗು. ನಿನ್ನೇನು ಮಾಡೋಕ್ಕಾದದು? ಹಣೆ ಬರ್ದಂಗೆ ಆಯ್ತದೆ. ಹುಸಿಯ ಒಳ್ಳೆತನದಿಂದ ಯೋಚನೆ ಮಾಡ್ಕೊಂಡು ಒಳ್ಳೆ ಜೀವನ ಮಾಡ್ಕೊಂಡು ಹೋಗು. ಈಗೂ ಏನು ಕಾಲ ಮಿಂಚಿಲ್ಲ ಕತೆ. ತಪ್ಪು ಮಾಡ್ತಾರೆ ಅಲ್ಲವ, ಅದನ್ನ ತಿತ್ಕೊಂಡು ಒಯ್ತಾರಲ್ಲ, ಆ ಊರಿಗೆ ಇರೋದು ಅಷ್ಟೇಯ. ತಿತ್ಕೊಂಡು ಹೋಗಿದ್ರೆ ಅದೇ ಸಾಕು ಕತೆ. ಹೋಗಿ ಹೋಗಿದ್ದು ಬನ್ನಿ ಹೋಗಿ. ಸುಮ್ಮನೆ ಹಿಂಗೆ ನ್ಯಾಯ ತೀರ್ಮಾನ ಮಾಡಿದ್ರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ದಿವಸ ಯಾವತ್ತಾರು ಬಂದಂತಿದ್ರಿ ನೀವು ನ್ಯಾಯ ತೀರ್ಮಾನ ಕೊಟ್ಟಿದ್ದೆ ತೀರ್ಪು ಸರಿ ಆಯಿತು. ಇಲ್ಲ ಅಂದಿದ್ರೆ ನಾವು ಹೆಂಗೈತಿದ್ವು ಗೊತ್ತಿಲ್ಲ. ಈಗ ಅಚ್ಚುಕಟ್ಟಾಗಿವಿ, ಅಚ್ಚುಕಟ್ಟಾಗಿ ಬಾಳ್ಟ ಬದುಕಟ ಮಾಡ್ಕೊ ಹೋಯ್ತೇವಿ ಅಂತ ಯಾವತ್ತಾರು ಬಂದು ಅಂತಿದ್ದೀರಲ್ಲ, ಆಗ ಭಾರಿ ಖುಷಿ ಆಯ್ತದೆ ಕತೆ. ಏ ಬೇಜಾರು ಮಾಡ್ಕೋಬೇಡ ಕಣ್ಮೀನಾ, ಬೇಜಾರು ಮಾಡ್ಕೋಬೇಡ. ಅಲ್ಲ, ನೀ ಬೇಕಾರೆ ನಿಂಗೆ ಇಷ್ಟ ಇಲ್ಲ ಅಂದರೆ ಹೇಳ್ಬೇಕಾರೆ ನಿನ್ನ ಹಂಗೆ ಬಿಟ್ಬಿಡ್ತೀನಿ. ಆದರೆ ನೀನೇ ನಾನು ಇಡ್ತಿ ಗೊತ್ತಾ, ನೀನೇ ನಾನು ಇಡ್ತಿ. ಬೇಕಾರೆ ಹೇಳು, ಬೇಕಾರೆ ನಿನ್ಗೆ ಇಷ್ಟ ಇಲ್ಲ ಬರೋಕೆ ಅಂದರೆ ನಾನೇ ನಿಮ್ಮ ಮನೆಗೆ ಬಂದಿರ್ತೀನಿ, ತಲೆನೇ ಕೆಡ್ಸ್ಕೊಬೇಡ ನೀನು. ನೀನು ಯಾಕಂಗೆ ಬೇಜಾರು ಮಾಡ್ಕೊ ಕೂತಿದ್ದಿ? ನಿನಗೆ ಮೊಕ್ಕವ ಹಿಂಗೆ ಬೇಜಾರು ಮಾಡ್ಕೊ ಕೂತ್ಕೊಂಡ್ರೆ ನನಗೆ ಬೇಜಾರಾಯ್ತದೆ ಆಮೇಕೆ. ಹಿಂಗೆ ಬೇಜಾರು ಮಾಡ್ಕೊಬೇಡ ಕಣ್ಮೀನ, ನನಗೆ ಹುಸಿ ಬೇಜಾರಾಯ್ತದ. ನಿಂಗೆ ಬೇಜಾರು ಮಾಡ್ಕೊ ಕೂತ್ಕೊಬಿಟ್ರೆ ಬೇಜಾರು ಗೀಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಖುಷಿ ಖುಷಿಯಿಂದ ಇರೋದು ಕಲಿ ನೀನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.